ಇದೇ ಹನ್ನೊಂದನೇ ತಾರೀಕು ವಿಶ್ವಾದ್ಯಂತ ಮಾರ್ಟಿನ್ ರಿಲೀಸ್ ಇದೆ. ಇದರ ನಡುವೆ ನಿರ್ದೇಶಕರು ನಮ್ಮ ಹೆಸರನ್ನು ಬಳಕೆ ಮಾಡ್ತಾ ಇಲ್ಲ ಅಂತೇಳಿ ಹೈಕೋರ್ಟು ಮೆಟ್ಲೇರಿದ್ರು ನಿನ್ನೆ ದಿವಸ. ನಿನ್ನೆ ದಿವಸ ಕೂಡ ಹೈಕೋರ್ಟು ನಿರ್ಮಾಪಕರಿಗೆ ಮತ್ತು ಏನು ಸಿನಿಮಾ ತಂಡಕ್ಕೆ ನೋಟಿಸನ್ನು ಜಾರಿ ಮಾಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋಕ್ಕೆ ನಿರ್ದೇಶಕರಾಗಿರುವಂಥ ಎ ಪಿ ಅರ್ಜುನ್ ಅವ್ರ ಜೊತೆಗೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆ ದಿವಸ ವಿಭಾಗಿ ಪೀಠಕ್ಕೆ ನೀವು ಹೈಕೋರ್ಟಲ್ಲಿ ಅರ್ಜಿಯನ್ನು ಹಾಕಿದ್ರಿ. ನಿನ್ನೆ ದಿವಸ ಕೂಡ ಅರ್ಜಿ ವಿಚಾರಣೆ ಆಯಿತು. ಅರ್ಜಿ ವಿಚಾರಣೆ ಮಾಡಿ ಹೈಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು, ಅವರಿಗೆ ನೋಟಿಸನ್ನು ಕೊಟ್ಟು ಇವರ ಹೆಸರನ್ನು ಬಳಕೆ ಮಾಡಿ ಅಂತೇಳಿ ಒಂದು ಆರ್ಡರನ್ನು ಕೊಟ್ಟಿರುವಂಥದ್ದು. ಓವರಾಲ್ ಆಗಿ ಕೋರ್ಟಲ್ಲಿ ಏನಾಯ್ತು ಸರ್ ನಿನ್ನೆ ದಿವಸ?
ಏನಿಲ್ಲ, ಅಂದರೆ ಎ ಪಿ ಅರ್ಜುನ್ ಫಿಲಮ್ ಅನ್ನೋದು ನನ್ನ ಒಂದು ಬ್ರ್ಯಾಂಡ್ ನೇಮ್, ಅಂದರೆ ಅದು ಒಂದು ಟ್ಯಾಗ್ ಲೈನು. ಇದು ನನ್ನ ಅಂಬಾರಿ ಮತ್ತು ಅದ್ದೂರಿ, ಕಿಸ್ ಮತ್ತು ರಾಟೆ, ಐರಾವತ ಎಲ್ಲ ಸಿನಿಮಾದಲ್ಲೂ ಇದಿದೆ ಫಸ್ಟಿಂದನೂ. ಆ ಒಂದು ಬ್ರ್ಯಾಂಡ್ ನೇಮ್ಗೋಸ್ಕರನೇ ಮಾರ್ಟಿನ್ ಶುರುವಾಗಿದ್ದು. ಯಾವಾಗ ಮಾರ್ಟಿನ್ ಶುರುವಾದಿದ್ದ ದಿನದಿಂದನೂ ಎ ಪಿ ಅರ್ಜುನ್ ಫಿಲಮ್ ಅನ್ನೋದು ಆಲ್ ಪೋಸ್ಟರ್ಸ್, ವಿಡಿಯೋ ಕಂಟೆಂಟ್ ಎಲ್ಲ ಯಾವುದೇ ಪ್ರೆಸ್ಸು ಯಾವುದೇ ಇದ್ರೂ ಅಲ್ಲಿ ಇರ್ತಾ ಇತ್ತು. ಇತ್ತೀಚೆಗೆ ಎ ಪಿ ಅರ್ಜುನ್ ಫಿಲಮ್ ಅನ್ನೋ ಒಂದು ಟ್ಯಾಗ್ ಲೈನನ್ನು ತೆಗೆದಿದ್ರು. ಯಾಕೆ ತೆಗ್ದಿದ್ದೀರಾ ಅಂತ ಕೇಳಿದ್ದೆ. ಇಲ್ಲ, ನಾವು ಹಾಕಲ್ಲ ಅಂತ ಹೇಳಿದರು. ಅದಕ್ಕೆ ಪ್ರಾಪರ್ ರೀಸನ್ ಕೊಟ್ಟಿರಲಿಲ್ಲ. ಹಾಕಬೇಕು ಅಂತ ಹೇಳಿದಾಗ ತುಂಬ ಸತಿ ಮಾತಾಡಿದ್ದೆ, ಅದು ಹಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ನಾನು ಕೋರ್ಟ್ ಮೊರೆ ಹೋಗಿದ್ದೆ. ಕೋರ್ಟ್ ನಿರ್ದೇಶಕನಿಲ್ಲದೆ ಸಿನಿಮಾ ಇಲ್ಲ. ನಿರ್ದೇಶಕ ಒಬ್ಬ ನಿರ್ದೇಶಕನೇ ಒಂದು ಸಿನಿಮಾ ರೆಡಿ ಆಗೋದಕ್ಕೆ ಏನೇನೆಲ್ಲ ಮಾಡ್ತಾನೆ ಅನ್ನೋದನ್ನು ಮನಗಣನೆ ಮಾಡಿ ಅದನ್ನು ಮೀರಿ ಮತ್ತು ಒಂದು ಮೂರುವರೆ ವರ್ಷ ಕೆಲಸ ಮಾಡಾದಮೇಲೆ ಒಂದು ಮಾರ್ಟಿನ್ ಅನ್ನೋ ಸಿನಿಮಾಗೆ ಒಬ್ಬ ಮಾರ್ಟಿನ್ ಅಂತ ಸಿನಿಮಾ ಅಲ್ಲ, ಎಲ್ಲ ಸಿನಿಮಾಗಳಿಗೂ ಒಬ್ಬ ನಿರ್ದೇಶಕ ತುಂಬ ಮುಖ್ಯ ಅಂತ ಹೇಳಿ ಎ ಪಿ ಅರ್ಜುನ್ ಅನ್ನೋ ಟ್ಯಾಗ್ ಲೈನ್ನ ಎಲ್ಲ ಪ್ರಮೋಷನಲ್ ಮೆಟೀರಿಯಲ್ಸ್ ಯಾವುದಿದೆ, digital media, paper media, cinema, trailer, teaser, anything further ಏನೇ ಬಂದ್ರೂ ಅದರಲ್ಲಿ ಯೂಸ್ ಮಾಡಬೇಕು, ಅದರಲ್ಲಿ ಮಸ್ಟ್ ಆ್ಯಂಡ್ should ಆ ಎ ಪಿ ಅರ್ಜುನ್ ಅನ್ನೋ ಟ್ಯಾಗ್ ಲೈನ್ನ ಎಲ್ಲ ಕಡೆ ಕ್ಯಾರಿ ಮಾಡಬೇಕಂತಂದ್ಬಿಟ್ಟು ಆದೇಶ ಹೊರಡಿಸಿದೆ. ಅದಕ್ಕೋಸ್ಕರನೇ ಬ ನಾನು ಕೋರ್ಟ್ ಮೆಟ್ಲೇರಿದ್ದು, ಅದು ನನಗೆ ಸಿಕ್ಕಿದೆ.
ಸರ್, ಒಂದು ಚಿತ್ರ ರೆಡಿ ಆಗುತ್ತಂದರೆ ಒಂದು ಚಿತ್ರತಂಡ ಓವರಾಲ್ ಆಗಿ ಅಂದರೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೀಲಿ, ಪ್ರಮೋಷನ್ ಆಗಲಿ, ಏನೋ ಆ ಚಿತ್ರತಂಡದಲ್ಲಿ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ ಅಂದರೆ ನಿರ್ದೇಶಕರಾಗಿರ್ಬೋದು, ನಟರಿಗಾಗಿರ್ಬೋದು, ನಿರ್ಮಾಪಕರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಇಂಟಿಮೇಷನ್ ಇರುತ್ತೆ. ಇಷ್ಟು ದಿವಸಗಳ ಕಾಲ ಪ್ರಮೋಷನ್ ಮಾಡಿದ್ದಾರೆ, ಇವತ್ತು ಕೂಡ ದಾವಣಗೆರೆಯಲ್ಲಿ ಮಾಡ್ತಾ ಇದ್ದಾರೆ, ಮುಂದೆ ಮುಂಬೈ ಮತ್ತು ಹೈದರಾಬಾದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಇದು ಯಾವುದ್ರ ಬಗ್ಗೆ ನಿಮ್ಗೆ ಮಾಹಿತಿನೇ ಇಲ್ವಾ ಅಂತ?
ಮಾಹಿತಿ ಇಲ್ಲ, ಇದ್ದರೂ ಇಲ್ಲ ಅಂತಂದ್ರೂ ನಾನು ಮಾರ್ಟಿನ್ ಸಿನಿಮಾಗೆ ನಾನೇನು ಪ್ರಮೋಷನ್ ಮಾಡಬೇಕು, ನಾನೇನು ನಿರ್ದೇಶಕನಾಗಿ, ಏಕೆ ಅಂತಂದರೆ ಆ ಸಿನಿಮಾಗೆ ನಾನು ಒನ್ ಬ ಏನು screenplay writer, dialogue writer and lyric writer and director ಎಲ್ಲ ಆಗಿರೋದ್ರಿಂದ ಇದು ನನ್ನ ಕೂಸು. ನಾನು ಮಾಡಿರೋ ಸಿನಿಮಾ, ಮೂರುವರೆ ವರ್ಷದಿಂದ ನಾನು ಕಷ್ಟಪಟ್ಟಿರೋ ಸಿನಿಮಾ. ಅವ್ರು ಕರೆದ್ರು ಹೇಳಿದ್ರು ಹೇಳಿಲ್ಲ ಅಂತಂದ್ರೂ ಮಾರ್ಟಿನ್ ಸಿನಿಮಾಗೆ ಏನು ಪ್ರಮೋಷನ್ ಮಾಡಬೇಕು, ಅದನ್ನು ಎಲ್ಲಿವರೆಗೂ ತೊಗೊಂಡೋಗಿ ಅದನ್ನು ದಡ ತಲುಪಿಸ್ಬೇಕು, ಅದನ್ನು ಯಾವ ರೀತಿ ಅಚ್ಚುಕಟ್ಟಾಗಿ ಆ ಒಂದು ನಿರ್ವಹಣೆ ಮಾಡಬೇಕು ಮಾರ್ಟಿನ್ ಸಿನಿಮಾಗೆ ನಾನು ಎಲ್ಲ ದಿನದಲ್ಲೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ನಿಮ್ಮನ್ನು ಕರೆದಿರೋ ಉದ್ದೇಶನೂ ಕೂಡ ಮಾರ್ಟಿನ್ ಸಿನಿಮಾ ಬಗ್ಗೆ ಪ್ರಮೋಷನ್ ಮಾಡೋದಕ್ಕೇ. ನನ್ನ ಪಾಡಿಗೆ ನಾನು ಮಾಡ್ತಾನೆ ಇರ್ತೀನಿ, ಯಾರೂ ನನ್ನನ್ನು ಕರೆಯೋದು ಬೇಕಾಗಿಲ್ಲ.
ನಿನ್ನೆ ದಿವಸ ಕೋರ್ಟ್ ಕೂಡ ಒಂದು ನಿರ್ದೇಶನ ಕೊಟ್ಟಿರುವಂಥದ್ದು ಅವ್ರಿಗೆ, ಈ ರೀತಿಯಾಗಿ ಅವರ ಹೆಸರನ್ನು ಬಳಕೆ ಮಾಡಿ ಅಂತೇಳಿ. ಬಟ್ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗಿ ಅನ್ನುವಂಥ ನಿಟ್ಟಲ್ಲಿ ಕೂಡ ಹೇಳಿರುವಂಥದ್ದು.
ಹೌದು, ಆ ಕೋರ್ಟ್
ಆದರೆ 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 ಇವತ್ತು ದಾವಣಗೆರೆ ಅಲ್ಲಿ ಪ್ರಮೋಷನ್ ನಡೀತಾ ಇದೆ, ಬಟ್ ನಿಮ್ಮನ್ನು ಕರೆದಿಲ್ವಾ ಅಂತ.
ನನಗೆ ಗೊತ್ತಿಲ್ಲ ಅದು ವಿಚಾರ, ಅಲ್ಲಿ ನಡೀತಿದೆ ಅನ್ನೋದೇ ವಿಚಾರ ಗೊತ್ತಿಲ್ಲ ನನಗೆ.
ಈಗ ಮುಂದೇನಾದರೂ ಅವರು ನಿಮ್ಮ ಹತ್ರ ಬಂದರೆ, ನಿರ್ಮಾಪಕರಾಗಿರ್ಬೋದು, ನಟರಾಗಿರ್ಬೋದು, ನಿಮ್ಮ ಹತ್ರ ಬಂದರೆ ಬಂದಂಥ ಟೈಮಲ್ಲಿ ಅವ್ರ ಜೊತೆ ಕಾಂಪ್ರೂವ್ ಆಗಿ ಕಂಟಿನ್ಯೂ ಆಗ್ತೀರಾ ಹೇಗೆ?
ಕಾಂಪ್ರವಾಗಿ ಅಂತ ಅನ್ನೋದಕ್ಕೆ ಇನ್ನೊಂದು ವಿಚಾರ ಏನು ಅಂತಂದರೆ, ನಾವು ಪ್ರಮೋಷನ್ ಮಾಡ್ತಾನೇ ಇದ್ದೀವಿ. ಅವರು ಅವ್ರ ಪಾಡಿಗೆ ನಾ ಬ ನಮಗೆ ತಿಳಿಸ್ದೇ ಅವರೊಂದು ಕಡೆ ಪ್ರಮೋಷನ್ ಮಾಡ್ತಾಯಿದ್ರೆ, ನಾನು ಸಿನಿಮಾ ಎಲ್ಲದಕ್ಕಿಂತ ಯಾರು ಏನೇ ಮಾಡಿಕೊಂಡ್ರು ಎಲ್ಲದಕ್ಕಿಂತ ದೊಡ್ಡ ವಿಚಾರ ಏನು ಅಂತಂತಂದರೆ ಸಿನಿಮಾ. ಸಿನಿಮಾಗಿನ್ನ ದೊಡ್ಡವ್ರು ಯಾರೂ ಇಲ್ಲ. ಆ ಸಿನಿಮಾ ವಿಚಾರದಲ್ಲಿ ಅಂತ ಬಂದಾಗ ನಾನು ಫಸ್ಟಿಂದನೂ ಅಷ್ಟೇ, ಸಿನಿಮಾ ನನಗೆ ತುಂಬ ಇಂಪಾರ್ಟೆಂಟು, ಇನ್ಯಾರೂ ನನಗೆ ಇಂಪಾರ್ಟೆಂಟ್ ಅಲ್ಲ. ಹಂಗಾಗಿ ಮಾರ್ಟಿನ್ ಸಿನಿಮಾಗೆ ಏನು ಪ್ರಮೋಷನ್ ಮಾಡಬೇಕು ನಾನು ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ. ಅದು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ನಿಲ್ಲಲ್ಲ. ಯಾಕೆ ಅಂತಂದರೆ ಇದು ನನ್ನ ಕೂಸು ಮಾರ್ಟಿನ್, ನನ್ನ ಆರನೇ ಮಗು. ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ.
ಸರ್, ನೀವು ಈಗ ಪ ನೀವು ಒಬ್ಬರೇ ಹೋಗಿ ಈಗೆಲ್ಲ ಪ್ರಚಾರ ಮಾಡ್ತಾ ಇದ್ದೀರಿ, ನೀವು ವೈಯಕ್ತಿಕವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದೀರಾ. ಆದರೆ ಅವರೇನಾದರೂ ನಿಮಗೆ ಅಪ್ರೋಚ್ ಮಾಡಿದ್ರು, ಕಾಂಪ್ರೂವ್ ಆಗಿದ್ರು ಇಬ್ಬರು ನಡುವೆ, ಈ ಪ್ರೊಮೋ ಈ ಸಿನಿಮಾ ಗೆಲ್ಲಬೇಕು, ಪ್ಯಾನ್ ಇಂಡಿಯಾ ಸಿನಿಮಾ ಇದು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಅಪ್ರೋಚ್ ಮಾಡಿದ್ರು, ನಿಮ್ಮ ಸಿನಿಮಾ ಹೆಸರನ್ನು ಬಳಕೆ ಮಾಡಿದ್ರು ಅಂದರೆ ನೀವಿಬ್ಬರು ಕಾಂಪ್ರೂವ್ ಆಗಿ ಪ್ರಚಾರಕ್ಕೆ ಮುಂಬೈ, ಹೈದರಾಬಾದ್ ಈ ಥರ ಪ್ಲೇಸ್ಗೆಲ್ಲ ಹೋಗ್ತೀರಾ ಅಂತ?
ಖಂಡಿತವಾಗಿ. ಏನಕ್ಕೆ ಅಂತಂತಂದರೆ ಎಲ್ಲ ಸಿನಿಮಾದಲ್ಲಿ ಕ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸಿನಿಮಾಗಳಲ್ಲೂ ಒಂದಲ್ಲ ಒಂದು ವಿಚಾರಗಳು ಬಂದೇ ಬರ್ತಾ ಇರುತ್ತೆ. ಎಲ್ಲ ಸೇರಿದ್ರೆ ಇವಾಗ ಸಪ್ರೇಟ್ ಸಪ್ರೇಟಾಗಿ ಪ್ರಮೋಷನ್ ಮಾಡ್ತಾ ಇದ್ದೀವಿ. ಎಲ್ಲ ಸೇರಿ ಬ ಕ ಇಲ್ಲ ಬನ್ನಿ ಡೈರೆಕ್ಟ್ರೇ ಮಾಡೋಣ ಅದು ಇದು ಅಂತ ಅನ್ನೋ ಥರದ್ದು ಎಲ್ಲ ಕೂತ್ಕೊಂಡು ಮಾತಾಡಿ ಏನು ಪ್ರಮೋಷನ್ ಮಾಡಬೇಕು ಅಂತಂದಾಗ ಎಲ್ಲ ಜೊತೇಲಿ ಸೇರಿಕೊಂಡು ಪ್ರಮೋಷನ್ ಮಾಡಬೇಕು ಅಂತಂದಾಗ ನಾನು ಸಿನಿಮಾ ವಿಚಾರದಲ್ಲಿ ಯಾವತ್ತೂ ಇಲ್ಲ ಅಂತ ಹೇಳೇ ಇಲ್ಲ. ಎಲ್ಲ ವಿಚಾರದಲ್ಲೂ ನಾನೇ ಫಸ್ಟ್ ಇರ್ತೀನಿ, ನಾನೇ ಮುಂದೆ ಇರ್ತೀನಿ, ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ.
ಈಗ ಕೋರ್ಟಲ್ಲಿ ನೆಕ್ಸ್ಟ್ ಡೇಟ್ ಯಾವಾಗಿದೆ ಸರ್ ಈ ವಿಚಾರಣೆ?
ವಿಚಾರಣೆ ಡೇಟು ಫೋರ್ಟೀನ್ತ್ ಅಥವಾ ತರ್ಟಿಯತ್ ಏನೋ ಇದೆ.
ಕೊನೆಯದಾಗಿ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅದು ನಿಮ್ಮ ಅವರ ನಡುವೆ ವಿವಾದ ಪ್ರತಿವಾದಗಳು ಸಮಥಿಂಗ್ ಎಲ್ಲ ಇರುತ್ತೆ. ಬಟ್ ಸಿನಿಮಾಗೆ ಮತ್ತು ಅಭಿಮಾನಿಗಳಿಗೆ ಮತ್ತು ಓವರ್ ಆಲ್ ಸಿನಿಮಾ ಸಿನಿಮಾದ ಬಗ್ಗೆ ಏನು ಹೇಳ್ತೀರಾ?
ಮಾರ್ಟಿನ್ ಒಂದು ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ, ಪ್ಯಾನ್ ಇಂಡಿಯಾ ಸಿನಿಮಾ. ಏನಂತಂದರೆ ಬ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ಕೆ ಜಿ ಎಫ್ ಈ ಸಾಲಲ್ಲಿ ಮೊದಲನೇ ಇದರಲ್ಲಿ ನಿಲ್ಲುತ್ತೆ. ಯಾವುದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಬಂದಾಗ ಯಶ್ ಅವ್ರು ಮಾಡಿದಂಥ ಪ್ರಮೋಷನ್ನು, ಪ್ರಶಾಂತ್ ನೀಲ್ ಮಾಡಿದಂಥ ಒಂದು ಆ ಮೇಕಿಂಗು, ಒಂಬಾಳೆ ಪ್ರೊಡಕ್ಷನ್ನು, ಇವರು ತೋರಿಸ್ಕೊಟ್ಟಂಥ ದಾರೀಲಿ ಒಂದಷ್ಟು ಸಿನಿಮಾಗಳಾಗಿದೆ. ಯಾವುದು ಕಾಂತಾರ ಆಯಿತು, ಅದಾದಮೇಲೆ ವಿಕ್ರಾಂತ್ ರೋಣ ಆಯಿತು, ಅದಾದಮೇಲೆ ಇವಾಗ ಅದೇ ಇದರಲ್ಲಿ ಒಂದು ಮಾರ್ಟಿನ್ ಅನ್ನೋ ಸಿನಿಮಾನೂ ಇದಾಗ್ತಾ ಇದೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಖಂಡಿತವಾಗ್ಲೂ ಇದು ಯಾ ಯಾಕೆಂತಂದ್ರೆ ನನ್ನ ಸಿನಿಮಾ ಅಂಬಾರಿ, ಅದ್ದೂರಿ, ಐರಾವತ ಇದನ್ನೆಲ್ಲ ಯಾರ ಕಿಸ್ ಈ ಥರದ್ದೆಲ್ಲ ಯಾರ್ಯಾರು ನೋಡ್ಕೊಂಬಂದಿದ್ದಾರೋ ಅದಕ್ಕೆ ಒಂದು ಹತ್ತು ಪಟ್ಟು ದೊಡ್ಡ ಮಟ್ಟದಲ್ಲಿರುತ್ತೆ. ಅದ್ಭುತವಾದಂಥ ವಿಜುವಲ್ಸ್ ಇರುತ್ತೆ, ಅದ್ಭುತವಾದಂಥ ಮೇಕಿಂಗ್ ಇದೆ. ತುಂಬ ಅದ್ಭುತವಾದಂಥ ಒಂದು ಸಿನಿಮಾ, ಸ್ಪೆಷಲ್ ಟ್ರೀಟ್ ಅಂತ ಹೇಳ್ತೀನಿ ಇದು ಮಾರ್ಟಿನ್ ಸಿನಿಮಾ. ಎಲ್ಲರೂ ಆವತ್ತು ಹನ್ನೊಂದನೇ ತಾರೀಕು ಬಂದರೆ ಆ ಮಾರ್ಟಿನ್ ಸಿನಿಮಾ ಏನು ಅನ್ನೋದು ಅವತ್ತು ಗೊತ್ತಾಗುತ್ತೆ. ಎಲ್ಲರೂ ಬನ್ನಿ, ಅದ್ಭುತವಾಗಿದೆ ಸಿನಿಮಾ, ಸಿನಿಮಾ ನೋಡಿ. Thank you so much.
ಇಷ್ಟು ಆ, ಮಾರ್ಟಿನ್ ಚಿತ್ರದ ನಿರ್ದೇಶಕರಾಗಿರುವಂಥ ಎ ಪಿ ಅರ್ಜುನ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ Basavaraj Kumar, B T V Kannada, Bengaluru.